ನೋಡಿ, ನನ್ನ ಮಗನ ಬಿಟ್ಟು ಹೊಂಟೀವಿ ಫ್ರೆಂಡ್ಸ್. ಈಗ ಮತ್ತೆ ಮನೆಗೆ ಹೋಗೋದಲ್ಲ. ಆಯಿತು, ಈಗ ಹೋಗಿ ಮಳೆ ಬರ್ತಾ ಇದೆ, ಅದಕ್ಕಾಗಿ ಬೇಗ ಹೋಗ್ತಾ ಇದೆ. ನೀವು ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಲಿಕ್ಕೆ ಹೋಗಬೇಡಿ. ಹಾಗೆ ಶೇರ್ ಮಾಡಿ ಪ್ಲೀಸ್. ನಮ್ಮ ಚಾನಲ್ನ ಆದಷ್ಟು ಜನರಿಗೆ ವಿಡಿಯೋನ ಶೇರ್ ಮಾಡಿ. ನಿಮ್ಮಿಂದ ಅದೊಂದು ಹೆಲ್ಪ್ ಆಗುತ್ತೆ ನಮಗೆ ಫ್ರೆಂಡ್ಸ್. ಎಷ್ಟು ಜನಕ್ಕೆ ಶೇರ್ ಮಾಡ್ತೀರೋ ಒಳ್ಳೆ. Hi, welcome back to YouTube channel. ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ರ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೆ ನೋಡಿ. ಈಗ ಸ್ನಾನ ಪೂಜೆ ಮಾಡಬೇಕು. ಪೂಜೆ ಆಗಲಿಲ್ಲ, ಸಾರಿ ಫ್ರೆಂಡ್ಸ್. ಪೂಜೆ ಮಾಡ್ಬೇಕಂಥೇಳಿ ಹೂ ಕೊಯ್ಲಿಕ್ಕೆ ಬಂದಿದ್ದೇನೆ. ಹೂ ನೋಡಿ ಇಲ್ಲಿ ನೋಡಿ, ಮೇಲೆ ಇದೆ, ಕೊಯ್ಬೇಕು ಫ್ರೆಂಡ್ಸ. ವಿಡಿಯೋ ಆನ್ ಮಾಡಿದ್ದೀನಿ ಅಂತ ಹೂ ಎಲ್ಲ ಕೊಯ್ದಿದ್ದೇನೆ, ವಿಡಿಯೋನ ಆನ್ ಮಾಡ್ಕೊಂಡಿಲ್ಲ. ಇಲ್ಲಿ ಕೆಳಗಡೆ ಎಲ್ಲ ಕೊಯ್ದೆ, ಮೇಲಿಂದೆಲ್ಲ ಕೊಯ್ಕೋತೇನೆ ಈಗ. ನೋಡಿ, ಇಲ್ಲಿಗ ಹೂ ಕೊಯ್ಕೊಂಬಂದಿಟ್ಟಿದ್ದೇನೆ ಫ್ರೆಂಡ್ಸ. ಯಜಮಾನ್ರು ದೇವಸ್ಥಾನಕ್ಕೆ ಹೋಗಿದ್ರಲ್ಲ ಬೆಳಿಗ್ಗೆ ಬೇಗ, ಅಂಬಲ್ಪಾಡಿಗೆ, ಮಾಂಕಾಳಿಗೆ, ಜನಾರ್ದನ್ಗೆ ಹೋಗ್ತಾರೆ. ಬೆಳಿಗ್ಗೆ 5 ಗಂಟೆಗೆ ಹೋಗ್ತಾರೆ ಫ್ರೆಂಡ್ಸ್. ಇಲ್ಲಿ ಪ್ರಸಾದ ಕೂಡ ತಂದಿದ್ದಾರೆ, ಹಚ್ಕೊಂಡೆ ನಾನು. ಮತ್ತು ಹಾಗೆ ಇದು ಪ್ರಸಾದನ ಎತ್ತಿಡ್ತೇನೆ. ಧನುಷ್ ಅಂತ ಹೋಗ್ತೀವಿ ನಾಳೆ ಅಥವಾ ನಾಡಿದ್ದು, ಅವನಿಗೆ ಕೊಡಲಿಕ್ಕಾಗುತ್ತೆ ಫ್ರೆಂಡ್ಸ್. ಇಷ್ಟೊಂದು ಬೆಳ್ಳುಳ್ಳಿ ಸಿಪ್ಪೆ ತೆಗೆದಿಟ್ಕೊಂಡೆ. ಇವು ಜವಾರಿ ಬೆಳ್ಳುಳ್ಳಿ ಆಗಿರೋದ್ರಿಂದ ಏನು ಮಾಡ್ತಾವೆ ಗೊತ್ತಾ, ತುಂಬ ತೆಗಿಲಿಕ್ಕೆ ತುಂಬ ಕಷ್ಟ ಆಗುತ್ತೆ ಇದರಲ್ಲಿ. ನೋಡಿ, ಎಷ್ಟು ಚಿಕ್ಕ ಚಿಕ್ಕದೆಲ್ಲ ಇರ್ತವೆ, ಬಿಸಾಡ್ಲಿಕ್ಕಾಗಲ್ಲ ಇಂಥವೆಲ್ಲ. ಇವು ಜವಾರಿ ಬೆಳ್ಳುಳ್ಳಿ, ಹೈಬ್ರಿಡ್ ಅಲ್ಲ, ಜವಾರಿ ಬೆಳ್ಳುಳ್ಳಿ. ಅದಕ್ಕಾಗಿ ಒಂದು ನಾಲ್ಕೈದು ಗಡ್ಡೆನ ನಾನು ಸಿಪ್ಪೆ ತೆಗೆದು ಎತ್ತಿಟ್ಕೊಂಡಿದ್ದೆ, ಎದಕ್ಕಾದರೂ ಅರ್ಜೆಂಟಿಗೆ ಬೇಕಾಗುತ್ತೆ ಅಂಥೇಳಿ. ನಾನು ಇನ್ನೂ ಪೂಜೆನೇ ಸ್ಟಾರ್ಟ್ ಮಾಡಿಲ್ಲ, ಪೂಜೆ ಇನ್ಮೇಲೆ ಸ್ಟಾರ್ಟ್ ಮಾಡಬೇಕು ಫ್ರೆಂಡ್ಸ್. ನೋಡಿ ಇಲ್ಲಿ ನಿನ್ನೆ ಎಲ್ಲ ಬೆಂಕಿ ಹಾಕಿದ್ದೆ, ಊದು ಹಾಕಿದ್ನಲ್ಲ ದೇವ್ರ ಮುಂದೆ, ಅದು ಈಗೆಲ್ಲ ತೆಗಿಬೇಕು ನೋಡಿ. ಹೀಗೆ ಇದೆಲ್ಲ ಕ್ಲೀನ್ ಮಾಡ್ಕೊಂಡು ನಾನು ಪೂಜೆ ಮಾಡಬೇಕು. ನಾನು ಪೂಜೆ ಮಾಡೋದು ನಿಮಗೆ ಯಾವತ್ತೂ ವಿಡಿಯೋ ಹಾಕಿಲ್ಲ ಫ್ರೆಂಡ್ಸ. ಯಾಕಂದರೆ ನನಗೆ ಇಲ್ಲಿ ಇಟ್ಕೊಳ್ಳಿಕ್ಕೆ ಮೊಬೈಲೆಲ್ಲ ಹಿಡಿದು ಮಾಡಲಿಕ್ಕಾಗಲ್ಲ, ಕೈಯಲ್ಲಿ ಹಿಡ್ದು ಮಾಡಬೇಕಾಗತ್ತೆ. ಅದಕ್ಕಾಗಿ ಬೇಡ ಅಂಥೇಳಿ ಯಾವಾಗಲೂ ನಾನು ತೋರಿಸಿಲ್ಲ. ಪೂಜೆ ಮಾಡಿದ ಮೇಲೆ ತೋರಿಸ್ತೇನೆ ಯಾವಾಗಲೂ ನಾನು. ನೋಡಿ, ನಮ್ಮ ದೇವ್ರು ಬಂದು ಲಕ್ಷ್ಮಿ. ಈ ನಾವು ಮನೆ ಹೊಕ್ಲ ಮನೆ ಶಾಂತಿ ಮಾಡುವಾಗ ಈ ಥರ ಲಕ್ಷ್ಮೀನ ಇಡ್ತಾರಲ್ಲ, ಆವಾಗಿಂದ ಅಲ್ಲಿ ಇದ್ದಾರೆ. ಪ್ರತಿ ಅಮಾವಾಸ್ಯೆಗೊಮ್ಮೆ ತೆಂಗಿನಕಾಯಿನ ಚೇಂಜ್ ಮಾಡ್ತೀನಿ. ಚೊಂಬೆಲ್ಲ ಶುಕ್ರವಾರ ಮತ್ತು ಸೋಮವಾರ ಎಲ್ಲ ತೊಳೆದು ನೀರು, ಹೊಸ ನೀರು ಹಾಕಿ ಇಡ್ತೇವೆ. ಇಲ್ಲಿ ಬೆಳ್ಳಿ ಲಕ್ಷ್ಮಿ. ಹಾಗೆ ಶ್ರೀಶೈಲಕ್ಕೆ ಹೋಗಿದ್ದೆ, ಅಲ್ಲಿ ಲಿಂಗ ತಂದಿದ್ದೆ. ಲಿಂಗ ಮತ್ತು ಮನೆ ಶಾಂತಿಯಲ್ಲಿ ನಾವು ಬೆಳ್ಳಿ ಕಾಲುಂಗುರ ತರ್ತೀವಿ ಲಕ್ಷ್ಮಿಗೆ ಅಂತೇಳಿ ಅಲ್ಲಿಟ್ಟಿದ್ದೀನಿ. ಇಲ್ಲಿ ಆಮೆ, ನಿಮಗೆ ಕಾಣಿಸ್ತಿರ್ಬೋದು ನೋಡಿ ಆಮೆ. ತುಂಬ ಭಾರ ಇದೆ. ನನ್ನ ಫ್ರೆಂಡ್ ತಂದು ಕೊಟ್ಟದ್ದು. ಅವ್ರ ಊರ ಕಡೆ ಸಿಗ್ತಾವೆ ಅಂಥೇಳಿ ಹಣ ಕೊಡ್ತೀನಿ ತೊಗೊಂಬ ಅಂತೇಳಿದೆ, ತೊಗೊಂಬಂದಿದ್ದಾಳೆ. ಮತ್ತು ಲಕ್ಷ್ಮೀ ಪಾದರಕ್ಷೆಗಳದಾವು. ಇಲ್ಲಿ ಬಂದುಬಿಟ್ಟು ಈ ಥರ ಲಕ್ಷ್ಮೀ ಕಾಯಿನ್ ಅಂತ ಹೇಳ್ತೇವೆ ನೋಡಿ ನಾವು. ದುರ್ಗಾ ಮಾತೆ ಇರ್ತಾಳಲ್ಲ, ಅವನು ಕಾಯಿನ್ ನಮಗೇನಾದರೂ ಬಂದರೆ ನಾವು ಯೂಸ್ ಮಾಡಲ್ಲ ಫ್ರೆಂಡ್ಸ್. ಕಾಣಿಸ್ತಿರ್ಬೋದು ನಿಮಗೂ ಕೂಡ. ಈ ಥರ ಕಾಯಿನ್ 5ರದಾಗಲಿ, 1 ರೂಪಾಯಿ ಆಗಲಿ, 50 ಪೈಸೆ ಆಗಲಿ, ಮುಂಚೆ 50 ಪೈಸೆ ಇದ್ದಲ್ಲ ಅವಾಗಲಿ, ಈಗ ಇದು 10 ರುಪೀಸ್, 10 ರೂಪಾಯಿ ಇದೆ ನೋಡಿ. ಇದು 5 ರೂಪಾಯಿದು, 10 ರೂಪಾಯಿದು ಇದಾವೆ ನಮ್ಮಲ್ಲಿ ಇಲ್ಲಿಗ. ಮತ್ತು ಇದು ಅಯೋಧ್ಯೆಗೆ ಹೋಗಿದ್ರು ನಮ್ಮ ಅಮ್ಮವರು. ನನ್ನ ಮಗನಿಗೆ ಕೈಯಲ್ಲಿ ಹಾಕು ಅಂತ ಕೊಟ್ಟಿದ್ರು, ಅವನು ಹಾಕೊಳ್ಳಲ್ಲ ಅಂದ. ನಾನು ಹಾಕೊಂಡೇ ಇಲ್ಲ, ಹೊಸದು ಏನು ಕೊಟ್ಟರಲ್ಲ ಹಾಗೆ ಪೂಜೆನೇ ಮಾಡ್ತಾಯಿದ್ದೀನಿ. ಮತ್ತು ಇದು ಅಯೋಧ್ಯೆದು ಮಂತ್ರಾಕ್ಷ ಕಾಳಿದೆ, ಇದರಲ್ಲಿ ಕಾಣ್ತಿರ್ಬೋದು ಮಂತ್ರಾಕ್ಷ ಇದೆ. ಮಂತ್ರಾಕ್ಷಿನ ಎತ್ತಿಟ್ಟಿದ್ದೀನಿ, ದೇವ್ರ ಹತ್ರ ಇಡಬೇಕಂದ್ರೆ ಇಟ್ಟೆ. ಇಲ್ಲಿ ಸಾಯಿಬಾಬಾ ಇದ್ದಾರೆ. ಸಾಯಿಬಾಬಾ ಅಂದರೆ ನಮ್ಮ ಮನೆಯವರಿಗೆ ತುಂಬ ಇಷ್ಟ, ಹಾಗಾಗಿ ಅವ್ರದ್ದೊಂದು ಫೋಟೋ ಇದೆ. ಆಚೆ ಪಾರ್ವತಿ ಪರಮೇಶ್ವರ, ಇಲ್ಲಿ ಕೃಷ್ಣ ಮಠದ್ದು ರಥ ಇದೆ. ಇಲ್ಲಿ ಮಾಂಕಾಳಿ ಅಮ್ಮ ಇದ್ದಾಳೆ, ಇಲ್ಲಿ ಕಂಚಿನ ಗಣೇಶ ಇದ್ದಾನೆ. ಸಂಕಷ್ಟ ಎಲ್ಲ ಮಾಡ್ತೀವಲ್ಲ, ಗಣಪತಿ ಬೇಕು. ಹಾಗಾಗಿ ನಾನು ಪ್ರತಿನಿತ್ಯ ಅಂದರೆ ನಿತ್ಯ ಪ್ರಾರ್ಥನೆ ಸ್ತೋತ್ರಗಳನ್ನು ಓದ್ತೇನೆ. ಒಂದೊಂದು ದಿನದ್ದು ಸೋಮವಾರ ಹಿಡಿದು ಆದಿತ್ಯವಾರದವರೆಗೆ ಇದೆ. ಅದರಲ್ಲಿ ನಾನು ಪೂಜೆ ಆದ ತಕ್ಷಣ ಸ್ವಲ್ಪ ಓದ್ತೇನೆ, ಎಷ್ಟಾಗುತ್ತೋ ಅಷ್ಟು ಓದ್ತೇನೆ, ಇಷ್ಟ ಅಂತೇನಿಲ್ಲ. ಹಾಗಾಗಿ ಗಂಟೆ ಕೂಡ ಇದೆ, ಧೂಪಾರತಿ ಕೂಡ ಹಾಕ್ತೇವೆ ಬೆಂಕಿ ಮಾಡಿದರೆ. ಹಾಗಾಗಿ ಈಗ ಪೂಜೆ ಮಾಡ್ಕೋತೇನೆ, ಮತ್ತೆ ಸಿಗ್ತೇನೆ. ಫ್ರೆಂಡ್ಸ್ ನೋಡಿ, ಈಗ ಬೆಳಗ್ಗೆಗೆ ದೋಸೆ ಮಾಡ್ತಾಯಿದ್ದೀವಿ ತಿಂಡಿಗೆ ಅಂಥೇಳಿ. ತುಂಬ ಚೆನ್ನಾಗಿದೆ, ಟೇಸ್ಟ್ ಮಾತ್ರ ಸೂಪರಾಗಿ ಬರುತ್ತೆ ಇದು. ಇದು ಎರಡೂ ಥರ ಬರುತ್ತೆ, ಗರಿ ಗರಿನೂ ಮಾಡಿದ್ದೀನಿ ಇದೊಂದು ದೋಸೆ, ಮತ್ತು ಸ್ಮೂತಾಗಿ ದಪ್ಪನ ದೋಸೆ ಕೂಡ ಮಾಡಿದ್ದೇನೆ. ಇಲ್ಲಿದೆ ನೋಡಿ ದೋಸೆ ಎರಡು ಥರ. ಇಲ್ಲಿ ಸ್ಮೂತಾಗಿ ಮಾಡಿ ತೋರಿಸ್ತಾ ಇದ್ದೀನಿ, ಮೆದುವಾಗಿ ತುಂಬ ಚೆನ್ನಾಗಿ ಬಂದಿದೆ ಇದು ದೋಸೆ. ಹಾಗೆ ಇನ್ನೊಂದು ನಾನಿಲ್ಲಿ ಗರಿ ಗರಿಯಾಗಿ ಮಸಾಲೆ ದೋಸೆ ಬರುತ್ತಲ್ಲ ಆ ಥರ ನೋಡಿ, ತುಂಬ ಗರಿ ಗರಿಯಾಗಿ ತುಂಬ ಚೆನ್ನಾಗಿ ಬಂದಿದೆ ಟೇಸ್ಟ್ ಮಾತ್ರ. ಇದು ಕೂಡ ಎರಡು ಥರ ಟ್ರೈ ಮಾಡಿದ್ದೇನೆ, ಇದ್ರ ವಿಡಿಯೋ ಬರುತ್ತೆ ಇವತ್ತೇ ನೋಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಗರಿ ಗರಿ ಅನ್ನೋಕ್ಕಿಂತ ದೋಸೆ ಮೆತ್ತಗೆ ತುಂಬ ಚೆನ್ನಾಗಿದೆ, ಅಕ್ಕಿ ದೋಸೆ ಥರ. ಇದರ ರೆಸಿಪಿ ಕೂಡ ಶೇರ್ ಮಾಡ್ತೇನೆ. ನನಗಂತೂ ತುಂಬಾ ಇಷ್ಟ ಆಯ್ತು ನೋಡಿ ಇದು. ಎರಡು ಚಾನಲಲ್ಲಿ ಬರುತ್ತೆ ನೋಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ. ತಿರುಗಿಸಿ ಹಾಕೋತೀನಿ ನೋಡಿ, ಸ್ಮೂತಾಗಿ ಏನು ಹರಿತಾ ಒಣಂಗಿಲ್ಲ, ಏನೂ ಇಲ್ಲ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಟೇಸ್ಟ್ ಮತ್ತು ಸೂಪರ್ ನೋಡಿ. ಈಗ ಫ್ರೆಂಡ್ಸ್ ನಾನೀಗ ಇದನ್ನು ದೋಸೆ ರೆಸಿಪಿ ಮಾಡಿದ್ದೀನಿ ಇವತ್ತು ಬೆಳಿಗ್ಗೆ. ಹಾಗಾಗಿ ಈಗ ಇಲ್ಲಿ ಹಿಟ್ಟಿದೆ, ಇನ್ನು ಶ್ರೇಯನ್ಗೆ ಹಾಕಿದ್ದೇನೆ, ನಾನು ಹಾಕೋತೇನೆ. ಈಗ ಕೆಲಸ ಅಂತೂ ಬಟ್ಟೆ ಅದು ಇದು ಆಗಿದೆ ಸ್ವಲ್ಪ ನೋಡಿ. ಎರಡು ತುಂಬ ಚೆನ್ನಾಗಿ ಬಂದಿದೆ.
ನಿಮಗೆ ತೋರಿಸ್ತೇನೆ ನೋಡಿ. ವಾವ್, ದೋಸೆ ನೋಡಿ ಎಷ್ಟು ಮೆತ್ತಗಂಗಿ ಬಂದಿದಾವೆ, ಸಖತ್ತಾಗಿ. ಫ್ರೆಂಡ್ಸ, ಇನ್ನೊಂದು ದೋಸೆ ಹಾಕ್ತೇನೆ ಇಲ್ಲಿ. ಫ್ರೆಂಡ್ಸ, ಎರಡೂ ಥರ ದೋಸೆ ಮಾಡಿದ್ದೀನಿ, ತುಂಬ ಚೆನ್ನಾಗಿದೆ, ಟೇಸ್ಟ್ ಮಾತ್ರ ಸೂಪರಾಗಿ ಬಂದಿದೆ. ಈಗ ತಿಂಡಿ ತಿಂತೀವಿ ಶ್ರೇಯ ನಾನು. ಹೇಗಾಗಿದೆ? ಚೆನ್ನಾಗಿ ಉಂಟಾ ಟೇಸ್ಟು?
ಸೂಪರ್.
ಸೂಪರಾ? ಇಲ್ಲಿ ನಾನೊಂದು ಚಿಕ್ಕದೊಂದು ಬೌಲ್ ತೊಗೊಂಡಿದ್ದೇನೆ. ಆ ಬೌಲಿಂದ 3 ಬೌಲ್ನಷ್ಟು ರೇಷನ್ ಅಕ್ಕಿನ ತೊಗೊಂಡಿದ್ದೇನೆ. ಇಲ್ಲಿ ರೇಷನ್ ಅಕ್ಕಿ 3 ಬೌಲ್ ತೊಗೊಂಡ್ರೆ ಅದಕ್ಕೆ ಮುಕ್ಕಾಲು ಬೌಲ್ನಷ್ಟು ಅಥವಾ ಅರ್ಧ ಬೌಲ್ನಷ್ಟು ಉದ್ದಿನ ಕಾಳು ತೊಗೊಳ್ಳಿ. ಉದ್ದಿನ ಬೇಳೆ ಇಲ್ಲ ಅಂಥೇಳಿ ಉದ್ದಿನ ಕಾಳು ತೊಗೊಂಡಿದ್ದೇನೆ ನಾನಿಲ್ಲಿ. ತುಂಬ ಚೆನ್ನಾಗಿರುತ್ತೆ ಅದು ಕೂಡ. ಇಲ್ಲಿ ಸಬ್ಬಕ್ಕಿ ಕೂಡ ಹಾಕ್ತಾ ಇದ್ದೀನಿ ನಾನು. 2 ಟೇಬಲ್ ಸ್ಪೂನಷ್ಟು ಸಬ್ಬಕ್ಕಿ ಸಾಕು. ಹಾಗೆ 3 ಟೇಬಲ್ ಸ್ಪೂನಷ್ಟು ಅವಲಕ್ಕಿ ಹಾಕ್ತಾ ಇದ್ದೀನಿ ನಾನಿಲ್ಲಿ. ಮೀಡಿಯಮ್ ಸೈಜ್ ಆದ್ರೂ ಆಯಿತು, ಯಾವುದಾದ್ರೂ ಆಯಿತು, ಅವಲಕ್ಕಿ 3 ಟೇಬಲ್ ಸ್ಪೂನಷ್ಟು ಸಾಕು ಅವಲಕ್ಕಿ. ಈಗ ಇದನ್ನು 4 ಪದಾರ್ಥನ ಕ್ಲೀನ್ ನೀರು ಹಾಕಿ ಕ್ಲೀನ್ ಮಾಡಿ 3ರಿಂದ 4 ಸತಿ ತೊಳಿತೀನಿ. ಯಾಕೆ ತೊಳಿದೆ ಅಂದರೆ ರೇಷನ್ ಅಕ್ಕಿ ಕೂಡ ತುಂಬಾ ಗಲೀಜಿರುತ್ತೆ. ಹಾಗೆ ಎಲ್ಲ ಪದಾರ್ಥಗಳನ್ನು ಕ್ಲೀನ್ ಮಾಡಿ ತೊಳ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಇಲ್ಲ ಗಲೀಜು ಕಾಣುತ್ತೆ. ನೋಡಿ, ಇಲ್ಲಿ 3ರಿಂದ 4 ಸತಿ ತೊಳೆದ ಮೇಲೆ ಇಲ್ಲಿ ನೀರು ಹಾಕಿ ಒಂದು 4ರಿಂದ 5 ಗಂಟೆಗಳ ಕಾಲ ನಾನು ನೆನೆಲಿಕ್ಕೆ ಬಿಡ್ತೇನೆ ಅಕ್ಕಿ ಎಲ್ಲ. ಈಗ 4ರಿಂದ 5 ಗಂಟೆಗಳ ಕಾಲ ಇಲ್ಲಿ ನೆನೆದಿದೆ ನೋಡಿ, ಎಷ್ಟು ಚೆನ್ನಾಗಿ ಎಲ್ಲ ಡಬಲ್ ಆಗಿದೆ ನೋಡಿ. ನಾವು ಹಾಕುವಾಗ ಎಷ್ಟಿತ್ತು, ಈಗ ಡಬಲ್ ಆಗಿದೆ ಫ್ರೆಂಡ್ಸ. ಇದನ್ನ ಏನು ಮಾಡಬೇಕಪ್ಪ ಅಂದರೆ ನಾನೀಗ ಸ್ವಲ್ಪ ತಕ್ಕೊಂಡು ಈ ಥರ ನೀರು ಬಸ್ಕೊಂಡು ನಾನಿಲ್ಲಿ ರುಬ್ತೇನೆ. ಈಗ ಮಿಕ್ಸಿಯಲ್ಲಿ ರುಬ್ಕೋಬೇಕು ಚೆನ್ನಾಗಿ. ಮಿಕ್ಸಿಯಲ್ಲಿ ರುಬ್ಬೋದಿಲ್ಲ ಅಂದರೆ ನೀವು ಗ್ರೈಂಡ್ರ್ ಇದ್ದರೆ ಗ್ರೈಂಡ್ರಲ್ಲಿ ರುಬ್ಕೊಳ್ಳಿ. ಅದರದ್ದೇ ಸ್ವಲ್ಪ ನೀರು ಹಾಕಿ ನಾನಿಲ್ಲಿ ರುಬ್ಕೊಳ್ತಾ ಇದ್ದೀನಿ. ನೀರು ಯಾಕೆ ಚೆಲ್ಲಿಲ್ಲ ಅಂದರೆ ಅದರಲ್ಲಿ ಎಲ್ಲ ನೆನೆ ಇಟ್ಟಿರ್ತೀವಲ್ಲ, ಅಂಶ ಬಿಟ್ಟಿರುತ್ತೆ, ಅದಕ್ಕೆ ಕ್ಲೀನ್ ಮಾಡಿ ತೊಳೆದು ಇಟ್ಕೋಬೇಕು. ಈಗ ನೋಡಿ, ಒಂದು ಪಾತ್ರೆ ತೊಗೊಂಡಿದ್ದೀನಿ, ಸ್ವಲ್ಪ ದೊಡ್ಡದಾದ ಪಾತ್ರೆನೇ ತೊಗೊಂಡಿದ್ದೀನಿ ನಾನಿಲ್ಲಿ. ಅದಕ್ಕೆ ರುಬ್ಬಿರುವಂಥ ಮಿಶ್ರಣ ಎಲ್ಲ ಸೇರಿಸ್ತಾ ಇದ್ದೀನಿ. ಈಗ ಇದೇ ರೀತಿ ಎಲ್ಲವನ್ನು ನಾನು ರುಬ್ಕೋತೇನೆ. ಇಲ್ಲಿ ನೋಡಿ, ಎಲ್ಲ ರುಬ್ಬಿದ್ದೇನೆ. ಈಗ ಅಷ್ಟು ಇದನ್ನೀಗ ಒಂದು ಪಾತ್ರೆಗೆ ಸೇರಿಸ್ತಾ ಇದ್ದೀನಿ. ಈಗ ಮಿಕ್ಸಿಯಲ್ಲಿ ಇದು ಕ್ಲೀನ್ ಮಾಡಿ ಎಲ್ಲ ತಕ್ಕೊಂಡ್ಮೇಲೆ ಒಂದು ಸತಿ ಇದನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಅಂದರೆ ಒಂದು ಸತಿ ಗಟ್ಟಿ ರುಬ್ಬಿರ್ತೀವಿ ಹಿಟ್ಟು, ಒಂದು ಸತಿ ಮಿದು ರುಬ್ಬಿರ್ತೀವಲ್ಲ, ಎರಡನ್ನು ಸೇರಿ ಚೆನ್ನಾಗಿ ನಾವು ಇಲ್ಲಿಗ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡ್ಮೇಲೆ ಇಲ್ಲಿ ಒಂದು ಮುಚ್ಚಳ ಮುಚ್ಚಿ ಓವರ್ ನೈಟ್ ಇದನ್ನು ಬಿಡ್ತೇನೆ ನಾನು. ಇದ್ರ ಮೇಲೆ ಭಾರವಾದದ್ದು ಒಂದು ವಸ್ತು ಇಟ್ಟು ಓವರ್ ನೈಟ್ ಬಿಟ್ಬಿಡ್ತೇನೆ ಫ್ರೆಂಡ್ಸ. ಬೆಳಗ್ಗೆ ನೋಡೋಣ. ಈಗ ನೋಡಿ, ಈಗ ಬೆಳಗ್ಗೆ ಇಲ್ಲಿ ಓವರ್ ನೈಟನ್ನು ಬಿಟ್ಟಿದ್ನೆಲ್ಲ ನೋಡಿ, ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ನೋಡಿ. ಇಲ್ಲಿ ನಾನು ಹಾಕಿರೋದು 3 ಕಪ್ಪಿಂದಷ್ಟೇ, ಆದರೆ ಎಷ್ಟು ಚೆನ್ನಾಗಿ ಉಬ್ಬಿ ಮೇಲೆ ಬಂದಿದೆ. ಈಗ ಇದನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಹಿಟ್ಟು ಎಷ್ಟು ಚೆನ್ನಾಗಿ ಉಬ್ಬಿದೆ ಅಲ್ಲ, ಹಗುರಾಗುತ್ತೆ. ಹಿಟ್ಟು ಉಬ್ಬಿದ್ರೆ ಹಗುರವಾಗುತ್ತೆ ಹಿಟ್ಟು, ತುಂಬ ಚೆನ್ನಾಗಿ ದೋಸೆ ಬರುತ್ತೆ ನಮಗೆ. ಹಾಗಾಗಿ ನೋಡಿ, ಇಲ್ಲಿಗ ಇದನ್ನೆಲ್ಲ ಒಂದ್ಸತಿ ಗರ್ ಗರ್ ಅಂತೇಳಿ ಮಿಕ್ಸ್ ಮಾಡ್ಕೊಳ್ಳಿ. ನಾನು ಇದಕ್ಕೆ ನೈಟು ಉಪ್ಪು ಹಾಕಿರಲಿಲ್ಲ, ಈಗ ಉಪ್ಪು ಹಾಕ್ತಾ ಇದ್ದೀನಿ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು. ಸೋಡಾ ಪುಡಿ ಅಂತೂ ಯೂಸ್ ಮಾಡಿಲ್ಲ ನಾನು, ನಿಮಗೆ ಬೇಕನ್ಸಿದ್ರೆ ಹಾಕ್ಕೊಳ್ಳಿ. ಇಲ್ಲಿ ಹಿಟ್ಟು ತುಂಬ ಉಬ್ಬಿರೋದ್ರಿಂದ ನಾನು ಸೋಡಾ ಪುಡಿನೇ ಯೂಸ್ ಮಾಡಲ್ಲ. ಇಲ್ಲಿ ಉಪ್ಪು ಮಾತ್ರ ಸೇರಿಸ್ತಾ ಇದ್ದೀನಿ. ಉಪ್ಪು ಕಲರ್ ಚೆನ್ನಾಗಿ ಬರುತ್ತೆ, ಯಾಕಂದರೆ ಇದಕ್ಕೆ ಅವಲಕ್ಕಿ ಹಾಕಿರೋದ್ರಿಂದ ಕಲರ್ ಚೆನ್ನಾಗಿ ಬರುತ್ತೆ. ಸಕ್ಕರೆ ಕೂಡ ಹಾಕ್ತಾ ಇಲ್ಲ ನಾನು ಇಲ್ಲಿ. ಎರಡು ಥರ ದೋಸೆ ಮಾಡಿ, ಇದೇ ಹಿಟ್ಟಲ್ಲಿ ಎರಡು ಥರ ದೋಸೆ ಮಾಡಿ ತೋರಿಸ್ತೀನಿ. ಒಂದು ಮಿದುವಾದ ದೋಸೆ, ಒಂದು ಮಸಾಲೆ ದೋಸೆ ಥರ ಗಟ್ಟಿಯಾಗಿರುವಂಥದ್ದು. ಈಗ ಹಿಟ್ಟೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೇನೆ. ಇಲ್ಲಿ ಒಂದು ಹಂಚು ಕಾಯ್ಲಿಕ್ಕೆ ಇಟ್ಟಿದ್ದೇನೆ ಫ್ರೆಂಡ್ಸ್ ಮಾಡಲಿಕ್ಕೆ. ಅದಕ್ಕೆ ಈಗ ಹಂಚು ಕಾದಿದೆ, ಸ್ವಲ್ಪ ನೀರು ಹಾಕಿ ನಾನು ಏನು ಮಾಡ್ತೀನಿ, ಒಂದು ಕಾಟನ್ ಬಟ್ಟೆಯಿಂದ ಒರೆಸ್ಕೊಂಡ್ಬಿಡ್ತೀನಿ ಅದನ್ನೆಲ್ಲ. ಇದೇ ಥರ ಮಾಡಿದರೆ ದೋಸೆ ತುಂಬ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಮೊದಲಿಗೆ ಗಟ್ಟಿ ದೋಸೆ ಅಂದರೆ ಮಸಾಲೆ ದೋಸೆ ಥರ ಹರಡ್ತಾ ಇದ್ದೀನಿ ತೆಳುವಾಗಿ. ನೋಡಿ, ಇಲ್ಲಿ ತುಂಬಾ ತೆಳುವಾಗಿ ಚೆನ್ನಾಗಿ ಬರುತ್ತೆ ಇದು ದೋಸೆ. ನಮ್ಗೆ ಎಷ್ಟು ತೆಳುವಾಗುತ್ತೋ ಅಷ್ಟು ತೆಳುವಾಗಿ ಹರಡ್ಕೊಳ್ಳಿ. ಇದಕ್ಕೆ ಮೇಲ್ಗಡೆಯಿಂದ 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕೋತೀನಿ. ಎಣ್ಣೆ ಬೇಡ ಅನ್ನೋರು ತುಪ್ಪ ಕೂಡ ಹಾಕೋಬೋದು ನೀವಿಲ್ಲಿ. ತುಪ್ಪ ಹಾಕಿದರೆ ಇನ್ನೂ ಚೆನ್ನಾಗಿರುತ್ತೆ. ತುಪ್ಪ ಹಾಕ್ಕೊಳ್ಳಿ, ತುಪ್ಪ ತಿನ್ನೋರಿದ್ರೆ. ಇಲ್ಲಿ ನಾನೀಗ 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿದ್ದೇನೆ. ಮೇಲ್ಗಡೆ ಮುಚ್ಚಳ ಮುಚ್ಚಿ ಬೇಯಿಸ್ಕೊಳ್ಳಿ, ಬೇಗ ಬೇಯುತ್ತೆ ನೋಡಿ ಈಗ. ಮತ್ತು ತುಂಬ ಈಸಿಯಾಗಿ ಬಿಟ್ಕೊಂಡು ಬರುತ್ತೆ ಇದು ದೋಸೆ ನಮಗೆ. ಇಲ್ಲಿ ನೋಡಿ ಯಾವ ಥರ ದೋಸೆ, ಮಸಾಲೆ ದೋಸೆ ಥರ ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ, ಮಸ್ತಾಗಿದೆ ನೋಡಿ. ಇದು ಮಸಾಲೆ ದೋಸೆ ಥರ ಗಟ್ಟಿಯಾಗಿ ಬಂದಿದೆ. ನಿಮಗೆ ಈ ಥರ ಬೇಕಂದ್ರೂ ಮಾಡ್ಕೊಳ್ಳಿ, ಇಲ್ಲ ನಮಗೆ ಮೆದುವಾಗಿರುವಂಥ ದೋಸೆ ಬೇಕಂದ್ರೆ ಸ್ವಲ್ಪ ದಪ್ಪವಾಗಿ ಮೆದುವಾಗಿ ಹಾಕೊಳ್ಳಿ, ಅದು ಕೂಡ ಚೆನ್ನಾಗಿ ಬರುತ್ತೆ. ಇಲ್ಲಿ ನೋಡಿ ನಾನು ದಪ್ಪಾಗಿ ಹಾಕಿದ್ದೇನೆ. ತುಂಬ ತೆಳ್ಳಗೆ ಹರಡಿ ಬಿಟ್ಟರೆ ಏನಾಗುತ್ತೆ, ಅದು ಗಟ್ಟಿಯಾಗಿ ಮಸಾಲೆ ದೋಸೆ ಥರ ಬರುತ್ತೆ. ಸ್ವಲ್ಪ ಮೀಡಿಯಮ್ ದಪ್ಪ ಇಟ್ಟರೆ ಮೆದುವಾಗಿ ಚೆನ್ನಾಗಿ ಬರುತ್ತೆ. ಈಗ ನೋಡಿ ಮೆದು ದೋಸೆನೂ ತೋರಿಸ್ತಾ ಇದ್ದೀನಿ, ಎರಡನ್ನೂ ನಿಮಗೆ ಮಾಡಿ ಒಂದೇ ಹಿಟ್ಟಲ್ಲಿ ತುಂಬ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ. ಇಲ್ಲಿ ನಾನು ಒಂದು ಪದಾರ್ಥ ಒಟ್ಟಿಗೆ ಸರ್ವ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡೋದನ್ನು ಮರೀಲಿಕ್ಕೆ ಹೋಗಬೇಡಿ. ಹಾಗೆ ಶೇರ್ ಮಾಡಿ ಪ್ಲೀಸ್ ನಮ್ಮ ಚಾನಲ್ನ, ಆದಷ್ಟು ಜನರಿಗೆ ವಿಡಿಯೋನ ಶೇರ್ ಮಾಡಿ. ನಿಮ್ಮಿಂದ ಅದೊಂದು ಹೆಲ್ಪ್ ಆಗುತ್ತೆ ನಮಗೆ ಫ್ರೆಂಡ್ಸ್. ಎಷ್ಟು ಜನಕ್ಕೆ ಶೇರ್ ಮಾಡ್ತೀರೋ ಒಳ್ಳೆಯದು. ಈಗ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಧನುಷನ ಹತ್ರ ಹೋಗ್ತೀವಿ. ಮಧ್ಯಾಹ್ನ ಮೇಲೆ ಯಜಮಾನ್ರು ಬಂದು ಸ್ವಲ್ಪ ಬಿಸ್ಕೆಟ್ ತೊಗೊಂಡು ಹೋಗ್ತೀನಿ ಹಣ್ಣದು. ಅದಕ್ಕಾಗಿ ಸಡನ್ಲಿ ಹೊಂಟೀನಿ ಧನುಷನ ಹತ್ರ. ಈಗ ಚಪಾತಿ ಪಲ್ಯ ಎಲ್ಲ ಮಾಡಿದ್ದೇನೆ, ಆದರೆ ಯಾವುದೂ ವಿಡಿಯೋ ಮಾಡ್ಲಿಕ್ಕೆ ಆಗಲಿಲ್ಲ, ಅರ್ಜೆಂಟಲ್ಲಿದ್ದೆ. ಯಜಮಾನ್ರು ಅಲ್ಲಿಗೆ ನಿಂತರು. ಸಾಯಂಕಾಲ ಮಳೆ ಬರ್ಬೋದು. ಶ್ರೇಯ ಇಲ್ಲೇ ಮನೇಲಿ ಇರ್ತಾಳೆ, ನಾನು ಒಬ್ಬಳೇ ಹೋಗ್ತೀನಿ. ಬಾಯ್.
ಬಾಯ್.
ಮತ್ತೆ ಧನುಷನ ಹತ್ರ ಹೋದಂತ ಕಾಲ್ ಮಾಡ್ತೇವೆ.
ಹಾಂ, ಬಾಯ್.
ಬಾಯ್. ಬನ್ನಿ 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 ಬನ್ನಿ. ನೋಡಿ, ಇಷ್ಟೊಂದು ಬಟ್ಟೆ ಎಲ್ಲ ಕೊಟ್ಟಿದ್ದಾನೆ ನೋಡಿ. ನನ್ನ ಮಗನ ಬಿಟ್ಟು ಹೊಂಟೀವಿ ಫ್ರೆಂಡ್ಸ್. ಈಗ ಮತ್ತೆ ಮನೆಗೆ ಹೋಗೋದಲ್ಲ. ಆಯಿತು, ಈಗ ಹೋಗಿ. ಮಳೆ ಬರ್ತಾ ಇದೆ, ಅದಕ್ಕಾಗಿ ಬೇಗ ಹೋಗ್ತಾ ಇದೆ. ನೋಡಿ ಫ್ರೆಂಡ್ಸ್, ಬಂದೀವಿ ಮನೆಗೆ. ಎಂತ ಗೊತ್ತುಂಟ, ಇವತ್ತೊಂದು ಲಕ್ ಅಂದರೆ, ರೈನ್ ಕೋಟು ನಂದು ಎಲ್ಲ ಚಂಡಿ ಮಾಡಿಬಿಡುತ್ತೆ, ಒದ್ದೆ ಮಾಡುತ್ತೆ ಅಂಥೇಳಿ ರೈನ್ ಕೋಟ್ ಒಯ್ಲಿಲ್ಲ, ಕೊಡೆ ಒಯ್ದಿದ್ದೆ. ಇಲ್ಲಿಂದ ಹೋಗುವಾಗ ಸಿಕ್ಕಾಪಟ್ಟೆ ಮೋಡ ಆಗಿತ್ತು. ಶಾಲೆಗೆ ಹೋಗಿ ಒಳಗಡೆ ಹೋಗುವಷ್ಟರಲ್ಲಿ ಫುಲ್ಲು ಜೋರು ಮಳೆ ಬಂದ್ಬಿಡ್ತು ನೋಡಿ. ಮತ್ತೆ ಮಳೆ ನಿಂತು ಬಿಸಿಲು ಬಿತ್ತು. ಇದು ತುಂಬ ಹೊತ್ತು ಕೂತಿಲ್ಲ, ಒಂದು ಅರ್ಧ ಗಂಟೆ ಅಷ್ಟೇ ಕೂತೀವಿ. ಯಜಮಾನ್ರು ಹೋಗೋದಿತ್ತು ಬೇರೆ ಕಡೆಗೆ, ಅದಕ್ಕಾಗಿ ಮತ್ತೆ ಬೇಗ ಬಂದು ಮನೆಗೆ ಬಂದು ನೋಡಿ, ಮೋಡ ಆಗಿದೆ, ಮಳೆ ಬರಲಿಲ್ಲ, ಒಳ್ಳೆಯದಾಯಿತು, ಅದೊಂದು ಖುಷಿ ಆಯಿತು. ಈಗ ಮನೆಗೆ ಬಂದ್ವಿ. ಅಲ್ಲಿ ಇಳಿಸಿದ್ರು ಯಜಮಾನ್ರು, ನಡ್ಕೊಂಬರ್ತಾಯಿದ್ದೀನಿ ನೋಡಿ. ಅಲ್ಲಿ ಶ್ರೇಯಮ್ಮ ಅವ್ರ ಪಪ್ಪ. ಅವನಿಗೆ ಮೊನ್ನೆ ಸ್ವಲ್ಪ ಹುಷಾರಿರಲಿಲ್ಲ ಧನುಷನಿಗೆ, ಅದಕ್ಕಾಗಿ ಬಟ್ಟೆಗಳೆಲ್ಲ ಬೇರೆ ಇಟ್ಟಿದ್ದ, ಹಾಸಿಗೆ ಬಟ್ಟೆ ತೊಳಿಲಿಕ್ಕೆ ಕೊಟ್ಟಿದ್ದಾನೆ, ಅದನ್ನೇ ತೊಗೊಂಡು ಬಂದ್ವಿ. ಅದಕ್ಕೆ ಹೋಗಬೇಕಿತ್ತು, ಅವ್ನಿಗೆ ಹಾಸ್ಕೊಳಕ್ಕೆ ಹಾಸಿರಲಿಲ್ಲ, ಎಲ್ಲ ತೊಗೊಂಡು ಹೋಗಿದ್ವಿ. ಹೋಗಿ ಬಂದ್ವಿ ನೋಡಿ ಈಗ ಮನೆಗೆ.